ಮೋದಿ ಮೋದಿ ಅಂತ ಹೇಳುವಂತಹ ಯುವಕರ ಕಪಾಳಕ್ಕೆ ಹೊಡೀರಿ ಅಂತ. ಹಾರ್ಟ್ ಆಪರೇಷನ್ ಆದ್ರೆ 5 ದಿನದಕ್ಕೆ ಓಡಾಡೋದಕ್ಕಾಗತ್ತಾ, 5ನೇ ದಿನಕ್ಕೆ ಕ್ಷೇತ್ರದಾದ್ಯಂತ ಸುತ್ತೋದಕ್ಕಾಗತ್ತಾ ಅನ್ನೋದು ರಮೇಶ್ ಬಂಡಿ ಸಿದ್ದೇಗೌಡ್ರ ಮಾತು. ಹಾರ್ಟ್ ಆಪರೇಷನ್ ಆಗಿದ ತಕ್ಷಣನೇ 3 ದಿನಕ್ಕೆ ಹಾರ್ಟ್ ಆಪರೇಷನ್, 4ನೇ ದಿನಕ್ಕೆ ಇಡೀ ರಾಜ್ಯಾದ್ಯಂತ ಸುತ್ತುತ್ತಾರೆ, ಇದು ಹೆಂಗ್ ಸಾಧ್ಯ, ನಂಗೆ ಗೊತ್ತಾಗ್ತಿಲ್ಲ, ನೀವೇ ಹೇಳಿ ಅಂತ ಕೇಳಿದ್ದಾರೆ. ಎರಡನೇದು ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಅವರ ಮಾತು, ಮೋದಿ ಅನ್ನೋರ ಕಪಾಳಕ್ಕೆ ಹೊಡೀರಿ, ಯುವಕರು ಯಾರಾದ್ರೂ ಮೋದಿ ಮೋದಿ ಅಂತ ಘೋಷಣೆಗಳನ್ನು ಕೂಗಿದ್ರೆ ಅವ್ರ ಕಪಾಳಕ್ಕೆ ಹೊಡೀರಿ ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ. ಯತೀಂದ್ರ ಮಾಜಿ ಶಾಸಕರು ಹೇಳಿದ್ದೇನು, ಅಮಿತ್ ಶಾ ಒಬ್ಬ ಗೂಂಡಾ ರೌಡಿ, ಅವ್ರನ್ನ ಗಡಿಪಾರು ಮಾಡಿದ್ರು ಅಂತೆಲ್ಲ ಸ್ಟೇಟ್ಮೆಂಟ್ ಅನ್ನು ಕೊಟ್ರು. ಚಲುವರಾಯಸ್ವಾಮಿ ಅವರ ಸ್ಟೇಟ್ಮೆಂಟು, ಮಗನಿಗೆ ಹೆಣ್ಣು ಹುಡುಕಿ ಅಪ್ಪ ಮದುವೆ ಆದ್ರು ಅಂತೆಲ್ಲ ವ್ಯಂಗ್ಯವಾಡಿದ್ರು. ಇಷ್ಟಕ್ಕೆ ನಿಲ್ಲಿಲ್ಲ ಅವರು. ಪುಟ್ಟರಾಜು ಅವ್ರಿಗೆ ಹೆಣ್ಣು ನೋಡಿ ಮದುವೆ ಆಗ್ತಾರೋದು ಮಾತ್ರ ಕುಮಾರಸ್ವಾಮಿ ನೋಡಿ ಅಂತೆಲ್ಲ ಹೇಳ್ಬಿಟ್ರು. ಇಕ್ಬಾಲ್ ಹುಸೇನು ಶಾಸಕರು ಅವ್ರೇನ್ ಹೇಳಿದ್ರು, ಜೆಡಿಎಸ್ ನಲ್ಲಿ ಯಾರು ಗಂಡಸ್ರಿಲ್ವಾ ಅಂತ ಪ್ರಶ್ನೆಯನ್ನು ಕೇಳಿದ್ರು. ಕೃಷ್ಣ ಅವರು ಕೊಟ್ಟಂತಹ ಸ್ಟೇಟ್ಮೆಂಟು ಕಾಂಗ್ರೆಸ್ಗೆ ಯಾವ ಪ್ರಮಾಣದಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಡ್ಯಾಮೇಜ್ ಮಾಡುತ್ತೆ ಅನ್ನೋ ಅರಿವಿರ್ಲಿಲ್ವಾ? ಕಳ್ಳಿ ಗಿಡ ಅನ್ನುವಂತಹ ಪದ ಪ್ರಯೋಗ ಅದು ಎಂತ ಅಭ್ಯರ್ಥಿಯ ಬಗ್ಗೆ?
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.